Hi all, welcome back to my channel. ಇನ್ನೂ ಯಾರೆಲ್ಲ subscribe ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ subscribe ಮಾಡಿ. ಇವತ್ತು ನಾವು ಬಂದಿರೋದು ಹೊರನಾಡು ಅನ್ನಪೂರ್ಣೇಶ್ವರಿಗೆ. ರೀಸೆಂಟಾಗಿ ನೀವು ನೋಡಿದ್ರಿ, ಅಕ್ಷರಾಭ್ಯಾಸ ವಿಡಿಯೋ ಪೋಸ್ಟ್ ಮಾಡಿದ್ದೆ. ಸೊ ಅಕ್ಷರಾಭ್ಯಾಸ ಮುಗಿಸಿ ನಾವು ನೆಕ್ಸ್ಟ್ ಬಂದಿದ್ದು ಹೊರನಾಡುಗೆ. ನನ್ನ ತಮ್ಲೈನ್ ನೋಡಿ ನಿಮ್ಗೆ ಅನಿಸಿರ್ಬೋದು, ಏನು ಅಂಥ ಘಟನೆ ನಡೆದಿದೆ ಅಂತ ಹೇಳಿ. ಹೌದು, ನಾನು ಹೇಳ್ತೀನಿ ಇವತ್ತು ಏನು ಆ ಥರ ಘಟನೆ ನನ್ನ ಲೈಫಲ್ಲಿ ನಡೀತು ಅಂತ ಹೇಳಿ. ಹೊರನಾಡು ಅನ್ನಪೂರ್ಣೇಶ್ವರಿ ಅಂದರೆ ನನಗೆ ಏನೋ ಒಂದು ಮನಸ್ಸಿಗೆ ತುಂಬ ಹತ್ತಿರವಾಗಿರೋಂಥ ಒಂದು ಮಿರಾಕಲ್ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ನಾನೇನು ಅನ್ಕೋತಾ ಇದ್ದೆ, ನಿಮಗೂ ಹೇಳಿದ್ದೀನಿ ಲಾಸ್ಟ್ ವಿಡಿಯೋಸಲ್ಲೆಲ್ಲ, ನಮಗೆ ಹೆಣ್ಮಗು ಆಗಬೇಕು ಅಂತ ಹೇಳಿ ಅನ್ಕೋತಿದ್ದೆ ಅಂತ. ಆಗ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಸೇಮ್ ಇವಾಗ ನಾನು ಏನು ಫೋಟೋ ಹಾಕಿದ್ದೀನಿ ದೇವರು, ಇದೇ ಥರ ದೇವರು ನನ್ನ ಕನಸಿನಲ್ಲಿ ಬಂದು ನಿನಗೆ ಹೆಣ್ಮಗು ಬೇಕು ಅಂತ ಹೇಳಿದರೆ ನನ್ನ ದೇವಸ್ಥಾನಕ್ಕೆ ಬಂದು ನೀನು ಪೂಜೆ ಮಾಡಿಸಿ ಸೀರೆ ಮಡ್ಲಕ್ಕಿನ ನೀನು ನನಗೆ ಕೊಟ್ಟರೆ ನಾನು ನಿನಗೆ ವರವಾಗಿ ಹೆಣ್ಮಗುನ ಕೊಡ್ತೀನಿ ಅಂತ ಹೇಳಿ ಅದು ನಿಜ ಆಯಿತು ನನ್ನ ಲೈಫಲ್ಲಿ. ನಾವು ಅದಕ್ಕೆ ನನ್ನ ಮಗಳಿಗೆ ಫಸ್ಟ್ ನೇಮು ಅನ್ನಪೂರ್ಣೇಶ್ವರಿ ಅಂತಲೇ ಇಟ್ಟಿರೋದು. ಇದು ನನ್ನ ನಂಬಿಕೆ, ನನ್ನ ನಂಬಿಕೆಗೆ ಸಿಕ್ಕ ಪ್ರತಿಫಲ. ನಾವೇನು ಅಂದ್ಕೊಂಡಿದ್ವಿ ಹಾಗೆ ಹರಕೆ ಎಲ್ಲ ತೀರಿಸಿ ದೇವ್ರ ದರ್ಶನ ಮಾಡಿಕೊಂಡು ಫೈನಲ್ಲಾಗಿ ಊಟಕ್ಕೆ ಬಂದ್ವಿ. ನನಗೆ ಹೊರನಾಡಲ್ಲಿ ಊಟ ಮಾಡೋದಂದರೆ ತುಂಬ ಇಷ್ಟ. ಹೊರನಾಡಂತಲೇ ಅಲ್ಲ, ಎಲ್ಲ ಪುಣ್ಯಕ್ಷೇತ್ರಗಳಲ್ಲಿ ಊಟ ಮಾಡೋದು ತುಂಬ ಇಷ್ಟ. ಬಟ್ ಆದರೆ ನಮಗೆ ಅವತ್ತು ಹೊರನಾಡಲ್ಲಿ ಊಟ ಸಿಕ್ತು. ನಿಮಗೂ ಯಾರಿಗೆಲ್ಲ ಹೊರನಾಡಲ್ಲಿ ಊಟ ಅಂದರೆ ಇಷ್ಟ ಕಮೆಂಟ್ ಮಾಡಿ. ನಾವು ನೆಕ್ಸ್ಟು ಹೊರನಾಡಿಂದ ಬಂದಿದ್ದು ಕಾಪು ಬೀಚಿಗೆ. ಬೀಚ್ ಒಂದೇ ಅಲ್ಲ, ದೇವಸ್ಥಾನ ಕೂಡ ಇದೆ. ಆ್ಯಕ್ಚುಲಿ ಹಳೆ ದೇವಸ್ಥಾನ ಇದೆ, ಮಾರಿಯಮ್ಮ ಟೆಂಪಲ್ ಅಂತ ಹೇಳಿ. ಸೊ ಈಗ ಹೊಸದಾಗಿ ಮಾಡಿ ಮಾಡಿದ್ದಾರೆ ಹೊಸ ಮಾರಿಯಮ್ಮ ಟೆಂಪಲ್ ಅಂತ. ತುಂಬ ಚೆನ್ನಾಗಿದೆ. ಬಟ್ ಇದರಲ್ಲಿ ವಿಶೇಷ ಏನು ಅಂತ ಹೇಳಿದ್ರೆ, ಕರ್ನಾಟಕ ಲಾರ್ಜೆಸ್ಟ್ ಸೆಕೆಂಡ್ ಬೆಲ್ನ ಈ ಟೆಂಪಲಲ್ಲಿ ಪ್ಲೇಸ್ ಮಾಡಿದ್ದಾರೆ. ಮತ್ತು inside temple full wooden carvings ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನಾವು ಹೋಗಿದ್ದು ಈವ್ನಿಂಗ್ ಆಗಿರೋದ್ರಿಂದ ಸ್ವಲ್ಪ ಲೈಟಿಂಗ್ಸಲ್ಲಿ ನಮಗೆ ಅಷ್ಟು ಎಫೆಕ್ಟ್ ಬರಲಿಲ್ಲ. ಈ ಟೆಂಪಲ್ ಸಿಗೋದು ನಮಗೆ ಉಡುಪಿ ಕ್ರಾಸ್ ಆದಮೇಲೆ ಮ್ಯಾಂಗ್ಳೂರಿಗೆ ಬರೋ ವೇ ಅಲ್ಲಿ. ಸೊ ಇದು ರೈಟ್ ಸೈಡಲ್ಲಿ ಬರುತ್ತೆ. ಮತ್ತು ನೆಕ್ಸ್ಟ್ ನಾವು ಇಲ್ಲಿ ಮುಗಿಸ್ಕೊಂಡು ಹೋಗಿದ್ದು ಲಕ್ಷ್ಮೀ ಟೆಂಪಲಿಗೆ.
ಉಚ್ಚಿಲ.
ಶ್ರೀ ಮಹಾಲಕ್ಷ್ಮಿ ಟೆಂಪಲ್ ಅಂತ ಹೇಳಿ. ಟೆಂಪಲ್ ಕಾರ್ವಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ. ಟೆಂಪಲ್ ಎಂಟ್ರೆನ್ಸಲ್ಲೇ ವೈಟಲ್ಲಿ ಗೋಲ್ಡ್ ಲಕ್ಷ್ಮಿನ ಪ್ಲೇಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನೀವೇನಾದರೂ ಈ ರೂಟಲ್ಲಿ ಬರ್ತಿದ್ದೀರಾ ಅಂತಂದರೆ ಮಿಸ್ ಮಾಡ್ದಿರೋ ಹೋಗಿ. ಮಾರ್ನಿಂಗ್ ಟೈಮಲ್ಲಿ ಹೋದರೆ ಒಳ್ಳೆ ಫೋಟೋಸ್ ಎಲ್ಲ ತೊಗೋಬೋದು. ತುಂಬ ಚೆನ್ನಾಗಿದೆ ಟೆಂಪಲ್ಲು. ಮತ್ತು ನಾವು ಅದನ್ನು ಮುಗಿಸ್ಕೊಂಡು ಬಂದಿದ್ದು ಲಾಸ್ಟಲ್ಲಿ ಕಟೀಲು ದೇವಸ್ಥಾನಕ್ಕೆ. ಇಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗ್ತಿದ್ದೀವಿ ಧರ್ಮಸ್ಥಳಕ್ಕೆ. ಸೊ ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗೋಷ್ಟರಲ್ಲೇ ಲೇಟ್ ನೈಟ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe ಮಾಡಿ. Thank you.